ಕ್ರೀಡಾ ಜಿಲ್ಲೆ ಕೊಡಗಿನ ವಾಣಿಜ್ಯ ನಗರಿ ಕುಶಾಲನಗರದಲ್ಲಿ ತಾಲೂಕು ಮಟ್ಟದ ಕ್ರೀಡಾಂಗಣದ ಕೊರತೆ ಇರುವ ಹಿನ್ನೆಲೆಯಲ್ಲಿ ಸುಸಜ್ಜಿತ ಕ್ರೀಡಾಂಗಣಕ್ಕೆ ಒತ್ತಾಯಿಸಿ ಮಾಜಿ ಮುಖ್ಯಮಂತ್ರಿ ಗುಂಡೂರಾವ್ ಹೆಸರಿನಲ್ಲಿ ಕ್ರೀಡಾಂಗಣ ಸಮಿತಿ ರಚಿಸಲಾಗಿದೆ. ಕುಶಾಲನಗರದ ಗಾಯತ್ರಿ ಸಭಾಂಗಣ ಆವರಣದಲ್ಲಿ ಈ ವ್ಯಾಪ್ತಿಯ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳ ತಂಡದಿಂದ ನಡೆದ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಭವಿಷ್ಯದಲ್ಲಿ ಉತ್ತಮ ಕ್ರೀಡಾಪಟುಗಳನ್ನು ಸೃಷ್ಟಿಸುವ ನಿಟ್ಟಿನಲ್ಲಿ ಮೈದಾನದ ಅಗತ್ಯವಿದ್ದು, ಈ ಬಗ್ಗೆ ಸಂಬಂಧಿಸಿದವರ ಚುನಾಯಿತ ಜನಪ್ರತಿನಿಧಿಗಳ ಗಮನ ಸೆಳೆಯಬೇಕಿದೆ. ಈ ನಿಟ್ಟಿನಲ್ಲಿ ನೂತನ ಕ್ಲಬ್ ಸ್ಥಾಪನೆಯಾಗಬೇಕು. ಗುಂಡೂರಾವ್ ಬಡಾವಣೆಯಲ್ಲಿ ಈಗಿರುವ ಮೈದಾನವನ್ನೇ ಅಭಿವೃದ್ಧಿಪಡಿಸುವುದು ಉತ್ತಮ ಎಂಬ ಸಲಹೆಗಳು ಸಭೆಯಲ್ಲಿ ವ್ಯಕ್ತವಾಯಿತು. ಇದೇ ವೇಳೆ ನೂತನ ಸಮಿತಿ ರಚಿಸಿ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಕ್ರೀಡಾಂಗಣ ಸಮಿತಿ ಗೌರವಾಧ್ಯಕ್ಷರಾಗಿ ಪವನ್ ಗಣಪತಿ, ಅಧ್ಯಕ್ಷರಾಗಿ ಲಕ್ಷ್ಮೀನಾರಾಯಣ, ಉಪಾಧ್ಯಕ್ಷರಾಗಿ ಡೈಮಂಡ್ ಮಣಿ ಫಯಾಜ್, ಪ್ರಧಾನ ಸಂಚಾಲಕರಾಗಿ ಮಹದೇವ್, ಪ್ರಧಾನ ಕಾರ್ಯದರ್ಶಿಯಾಗಿ ಎಸ್ ಆದಂ, ಖಜಾಂಚಿಯಾಗಿ ಸಲ್ಮಾನ್, ಸಂಘಟನಾ ಕಾರ್ಯದರ್ಶಿ ಹರೀಶ್, ಸಂಚಾಲಕರಾಗಿ ಸಮದ್, ರಿಜು ಬಸಪ್ಪ, ಕೃತಿಕ್, ವಿನೋದ್, ಕಾರ್ಯದರ್ಶಿಯಾಗಿ ದೇವೇಂದ್ರ, ಸಹ ಕಾರ್ಯದರ್ಶಿಯಾಗಿ ವೇಣು, ಕಾನೂನು ಸಲಹೆಗಾರರಾಗಿ ಶಿವಮೂರ್ತಿ, ನಿರ್ದೇಶಕರುಗಳಾಗಿ ವೆಂಕಿ, ಚಂದ್ರು, ಚಂದ್ರಶೇಖರ್, ಖಾಜಾ, ಇಲ್ಲು, ನೂತನ್, ಉಲ್ಲಾಸ್ ಕೃಷ್ಣ, ನಂದೀಶ್, ಇರ್ಫಾನ್ ಆಯ್ಕೆಯಾದರು. ಕ್ರೀಡಾಂಗಣ ಸಂಬಂಧ ಮುಂದಿನ ದಿನಗಳಲ್ಲಿ ಸಮಿತಿ ವತಿಯಿಂದ ಸಂಬಂಧಪಟ್ಟವರಿಗೆ ಬೇಡಿಕೆ ಸಲ್ಲಿಸಲಾಗುವುದು ಎಂದು ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ತಿಳಿಸಿದರು.
ಕುಶಾಲನಗರ ತಾಲೂಕು ಕ್ರೀಡಾಂಗಣ ಒಂದು ಅವಶ್ಯಕತೆ ಇರತಕ್ಕಂತಹ ಒಂದು ಬಹುದಿನದ ಬೇಡಿಕೆಯನ್ನು ಇವತ್ತು ನಮ್ಮೆಲ್ಲ ಕ್ರೀಡಾಪಟುಗಳ ಸಮ್ಮುಖದಲ್ಲಿ ಒಂದು ತಾಲೂಕು ಕ್ರೀಡಾಂಗಣ ಹೋರಾಟವನ್ನು ಮಾಡಬೇಕು, ಕ್ರೀಡಾಂಗಣವನ್ನು ಪರ್ಮನೆಂಟಾಗಿ ಇಟ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಸಭೆಯನ್ನು ಸೇರಿದ್ದು. ಈ ಒಂದು ಸಭೆಯಲ್ಲಿ ಎಲ್ಲ ಕ್ರೀಡಾಪಟುಗಳು ನಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಿರಿ. ಬಹಳ ದೊಡ್ಡ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಖಂಡಿತವಾಗ್ಲೂ ಈ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿ ಕುಶಾಲನಗರದ ತಾಲೂಕಿಗೆ, ಕುಶಾಲನಗರಕ್ಕೆ ಕ್ರೀಡಾಂಗಣವನ್ನು ಬರೋ ತನಕನೂ ನಮ್ಮ ಹೋರಾಟವನ್ನು ನಿಲ್ಲಿಸಲ್ಲ. ಕ್ರೀಡಾಂಗಣವನ್ನು ತಂದೇ ತರ್ತೀವಿ ಕುಶಾಲನಗರಕ್ಕೆ. ಅದರಲ್ಲಿ ಯಾವುದೇ ರೀತಿ ಅಭ್ಯಂತರ ಇಲ್ಲ, ಅದನ್ನು ಮಾಡಿ ತೀರ್ತೀವಿ ಅನ್ನೋದನ್ನ ಈ ಮುಖಾಂತರ ಹೇಳ್ತೀವಿ. ಕ್ರೀಡಾಂಗಣ ಬೇಕು, ಕ್ರೀಡಾಂಗಣ ಎಲ್ರಿಗೂ ಬೇಕು, ವ್ಯಾಯಾಮ ಮಾಡೋರು ಬೇಕು, ಸ್ಪೋರ್ಟ್ಸ್ ಮನ್ ಬೇಕು, ಪೊಲೀಸವರು ಬೇಕು, ಪ್ರತಿಯೊಬ್ಬರಿಗೂ ಬೇಕು. ಹಾಗಾಗಿ ಕ್ರೀಡಾಂಗಣವನ್ನು ಮುಂದಿನ ಪೀಳಿಗೆಗೊಳಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಹೋರಾಟವನ್ನ ಇವತ್ತು ನಾವು ಸ್ಟಾರ್ಟ್ ಮಾಡಿದೀವಿ. ಕ್ರೀಡಾಂಗಣ ಮುಗಿಯೋ ತನಕ ನಾವು ಇದನ್ನ ಬಿಡಲ್ಲ. ಈಗಾಗಲೇ ನಾವು ಗುಂಡೂರಾವ್ ಬಡಾವಣೆಯಲ್ಲಿ ನಾವು ಈ ಜಾಗ ಇದೆ, ಆಲ್ರೆಡಿ ಕ್ರೀಡೆಯನ್ನ ನಡ್ಸ್ಕೊಂಡ್ ಬರ್ತಾ ಇದೀವಿ. ಸಾಕಷ್ಟು ದಿನದಿಂದ ಕ್ರೀಡೆ ನಡ್ಕೊಂಡ್ ಬರ್ತಾ ಇದೆ. ಆ ಜಾಗವೇ ಸೂಕ್ತವಾಗಿದೆ. ಸದ್ಯಕ್ಕೆ ಕುಶಾಲ ಹೃದಯ ಭಾಗ, ಎಲ್ಲರೂ ಬಂದು ಹೋಗ್ತಕ್ಕಂಥ ತುಂಬಾ ಸೂಕ್ತವಾಗಿರ್ತಕ್ಕಂಥ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಇರ್ತಕ್ಕಂಥ ಜಾಗ. ಹಾಗಾಗಿ ಕ್ರೀಡಾಂಗಣವನ್ನ ಆ ಜಾಗದಲ್ಲೇ ಮಾಡೋದು ನಮ್ಗೆ ಉತ್ತಮ ಅಂತ ನಮ್ಮ ಒಂದು ಅನಿಸಿಕೆ. ಈಗಿರುವಂತಹ ಕ್ರೀಡಾಂಗಣ ಗ್ರೌಂಡ್ ಏನಿದೆ ಆ ಜಾಗದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಬಂದಿಲ್ಲ. ಅದ್ರ ಪಕ್ಕದಲ್ಲಿ ಆಸ್ಪತ್ರೆಯನ್ನ ಈಗ ಬಂದಿ ಅಂತ ಹೇಳ್ತಾರೆ. ಅದನ್ನ ಮುಂದಿನದಲ್ಲಿ ಶಾಸಕರು ಮತ್ತು ಅವ್ರು ಯಾವ ರೀತಿ ತೀರ್ಮಾನ ತಗೊಳ್ತಾರೆ ಅವ್ರಿಗೆ ಬಿಟ್ಟಿದ್ದು. ಅದು ನಮ್ಮ ಉದ್ದೇಶ ಒಂದೇ, ಕ್ರೀಡಾಂಗಣ ಬೇಕು, ಕ್ರೀಡೆಗೆ ಪ್ರೋತ್ಸಾಹ ಬೇಕು. ಮುಂದಿನ ದಿನದಲ್ಲಿ ಕುಶಾಲನಗರದ ಯುವಕರು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರತಿಭಾವಂತರಾಗಿ ಬೆಳೀತಕ್ಕಂಥ ಅವಕಾಶ ಸಿಗ್ಬೇಕಾದ್ರೆ ಕ್ರೀಡಾಂಗಣ ಬೇಕು. ಸುಸಜ್ಜಿತವಾದ ಕ್ರೀಡಾಂಗಣ ಆದ್ರೆ ಮುಂದಿನ ದಿನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಕುಶಾಲನಗರದಲ್ಲಿ ನಾವು ಎಲ್ಲರೂ ಪ್ರಯತ್ನ ಮಾಡಿದ್ರೆ ನಮ್ಮಲ್ಲೊಬ್ಬ ಹುಡುಗ ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ಲೇಯರ್ ಆಗಿ ಬರ್ತಕ್ಕಂಥ ಅವಕಾಶ ತುಂಬಾ ಇದೆ ಕುಶಾಲ ಯುವಕರಿಗೆ. ಹಾಗಾಗಿ ಕುಶಾಲನಗರ ಕ್ರೀಡಾ ಕ್ರೀಡಾಂಗಣವನ್ನು ಉಳಿಸ್ಬೇಕು, ಅದೇ ಜಾಗ ಬೇಕು ನಮ್ಗೆ. ಯಾಕಂದ್ರೆ ಗುಂಡೂರಾವ್ ಬಡಾವಣೆ ಸೂಕ್ತವಾಗಿದೆ.